ಇಲ್ಲಿ ತಗೋರಿ, ಇಲ್ಲಿ ಒಳಗೆ ಐತದ.
ಹಾಂ ಆಯ್ತವ್ರಿ, ನೀವೇನು ಭಯ ಪಡೋದು ಬೇಡ.
ಎದ್ರ ಇಲ್ಲಿ ಮೂಲ್ಯಾಗ ಐತ್ರಿ ಒಳಗೆ.
ಐತೆ ಐತೆ ಐತೆ.
ಹಾ.
ಚಲೋ ಮಾಡಿ, ಚಲೋ ಆಯ್ತು.
ಫ್ರೆಂಡ್ಸ್ ನಮಸ್ಕಾರ.
ಅದು ಅಲ್ಲಿಂದ ಇಳೀತದ.
ನಾವೀಗ ಹುಬ್ಳಿ ಒಳಗಡೆ ಸಿದ್ದಾರೂಢ ಮಠದ ಹಿಂದ್ಗಡೆ ವಿಶಾಲ್ ನಗರದಾಗ ಅದೇವಿ.
ಅವತ್ತು ಬಂದಿದ್ರಲ್ಲ ಇಲ್ಲಿ.
ರೂಮ್ ಒಳಗಡೆ ಇಂಡಿಯನ್ ರ್ಯಾಟ್ ಸ್ನೇಕ್ ಬಂದೈತಿ ಇದು.
ಅಲ್ಲ ಅವತ್ತು,
ಅದು ಇಲ್ಲಿ ಮೂಲಿ ಒಳಗಡೆ ಕಾಣಿಸ್ತೈತಿ.
ಅಲ್ಲ ಅವತ್ತು
ಬಟ್ ನನ್ನ ಜೋಡಿ ಇವತ್ತು ಅಡಿಯಪ್ಪಣ್ಣರು ಹಿಡ್ಯಾಕ್ ಬಂದಾರ. ಹಾ, ಇಬ್ರು ಕೂಡ ನಾವ್ ಇವತ್ತು ರೆಸ್ಕ್ಯೂ ಮಾಡಾಕತ್ತೀವಿ.
ಅವತ್ತು ಇವ್ರು ನೀವೇ ಅಲ್ರಿ ಬಂದಿದ್ದು?
ಹಾ,
ಹಾಂ ರೀ, ಹೌದು
ಬಂದಿತ್ತು.
ಈಗ ಇದನ್ನ ಸಂರಕ್ಷಣೆ ಮಾಡ್ತೀವಿ ಅಂತ ಕೊನೆವರೆಗೂ ನನ್ನ ಚಾನಲ್ ನೋಡಿ.
ಹೌದು.
ಚಾನಲ್ ನೋಡೋದಷ್ಟೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೂಡ ಬರೀರಿ. ಈಗ ಇದನ್ನ ರೆಸ್ಕ್ಯೂ ಮಾಡ್ತಾ ಇದೀವಿ. ಇಲ್ಲಿ ಮೂಲಿ ಒಳಗೆ ಐತಿ, ತೆಳಗ್ ನೋಡಿದ್ವಿ, ಕಾಣಿಸೈತಿ. ಈಗ ರೆಸ್ಕ್ಯೂ ಮಾಡ್ತಾ ಇದೀವಿ.
ಅಲ್ಲ, ಅದು ಎಂತ ಮಾಡ, ನಾನು ಇಳಿಯೋದು ನೋಡಿದೆ.
ಅಣ್ಣ, ಕಾಣಿಸ್ತೀನಿ.
ಸ್ವಲ್ಪ ಮೂಲಿ ತಗೊಂಡು ಇಲ್ಲೇ ಕೈ ಇಲ್ಲೇ ಇಲ್ಲೇ ಇರಲಿ, ತೆಗಿಬೇಡ.
ಹಾಂ ಹಾಂ
ಇಲ್ಲೇ ಅಷ್ಟೇ. ಇದೇನು ಯೂಸ್ ಇಲ್ಲ ನಮ್ಗೆ. ರಫೀಕ, ಜೋರಾಗಿ ಬಂದ್ರೆ ನೀ
ಹಾಂ. ಹ್ಞೂ, ಓಡಕನ ಹೊರಗ ಜೋರೇ ಬಂದ್ರ.
ಅಂದ್ರೆ ಈ ಕಡೆ
ಅಣ್ಣ ಚೂರು ಈ ಕಡೆ ಒಂದು. ಹಾಂ.
ಅದು ಚೀಲ ಐತಲ್ಲಣ್ಣ, ಹಳದಿ ಕಲರ್, ಅದ್ರ ಕೆಳಗೆ ಐತೆ. ಹಾಂ, ಈ ಕಡೆ ಮಕ ಈ ಕಡೆ ಹಾಕ್ತಾನ. ಇಲ್ಲ ಇಲ್ಲ, ಈ- ಈ ಕಡೆ ಬಂತಣ್ಣ, ಕೆಳಗೆ ಬಂತ.
ಹಾಕ್ಬಿಟ್ಟ ಮುಂದೆ.
ಸರಿ, ಮುಂದೆ ಈ ಕಡೆ ಬರ್ರಿ, ಹಾಲ್ನೇ ಬರ್ರಿ.
ಹ್ಞೂ, ಅಲ್ಲೇ ಇಲ್ಲೇ ಹಾಲೆ ಹಾಕೋಣ ಅಂದ್ರೆ ಕಟ್ಕ.
ಫ್ರೆಂಡ್ಸ್, ಸಂರಕ್ಷಣೆ ಮಾಡಿದ್ವಿ ಇಂಡಿಯನ್ ರ್ಯಾಟ್ ಸ್ನೇಕ್ ಅಂತೇಳಿ. ನಾನ್ ಎನಮಸ್ ಸ್ನೇಕ್. ಇದು ವಿಷ ಇರುವುದಿಲ್ಲ ಇದ್ರೊಳಗಡೆ. ನಾವು ಕನ್ನಡದಾಗ ಇದಕ್ಕೆ ಕೆರೆ ಅಂತೀವಿ. ಕಡಿಯಪ್ಪಣ್ಣ ನಾನು ಕೂಡ ರೆಸ್ಕ್ಯೂ ಮಾಡಿ ಇದನ್ನ.
ಅಣ್ಣ, ಇದು ಮಾಡ್ತಾ ಬ್ಯಾಕ್ ಸರ್.
ಈ ಕಡೆ ತೋರಿಸ್ರಿ ಅವ್ರಿಗೆ.
ಅಲ್ಲ,
ಸರ್ ರಫೀಕ, ಸ್ವಲ್ಪ ಸ್ವಲ್ಪ
ಸರಿ ಸರಿ ಸರಿ.
ನೋಡ್ಬಾರೆ, ದೊಡ್ಡದೈತಪ್ಪ.
ಬಾ, ಮುಂದೆ ಬರ್ಬೇಕು ನೀ.
ತಡಿ ಅಣ್ಣ, ನನ್ನ ಚ ನನ್ನ ಚಪ್ಪಲಿ ಎಲ್ಲಿದಾವ?
ಅಪ್ಪ
ಚನ್ಪೇಟೆ ನಿಮ್ದು ಯಾವ ಎಲ್ಲಿ ನಿಮ್ದು ಮನಿಪ?
ಹಾಕೋತಿ ಅಮ್ಮ, ಅವ್ರು ಈಗ ಬಂದರ್ದು ಯಾವ ಏ ಗೋಕುಲ್ ರೋಡ್ ರೀ, ನಮ್ದು ಕುಂದಗೋಳ ತಾಲೂಕು ರೀ.
ಗೋಕುಲ್ ರೋಡ್, ಗೋಕುಲ್ ರೋಡ್ ರೀ.
ಅಯ್ಯ, ಮೈ ನಿಂಗ ಮೈ ಇರ್ತೈತಲ್ಲ ಅದು.
ಹಾಂ ರೀ, ಹಂಗಾರ.
ಹಾಂ, ಏನು ತೊಂದರೆ ಇಲ್ಲ, ಹಂಗಾದ್ರೆ ಕೂಲ್ ಆಗಿರತ್ರಿ ಅದು.
ಹೌದೇ? ಅನಾಗ್ರಹವನ ಇದು.
ಕೆರೆ ಕೆರೆ ಅವ್ರಿ.
ಅಲ್ಲ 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 ರೀ.
ಹೌದು ಹೌದು.
ಹಿಂಗೆ ಹಾಂ
ಮಸ್ತ್ ಈಸಿ ಮಾತಾಡ್ರಿ ಅಣ್ಣ ಇದು.
ಹಾಂ
ಬೇಕಾದ್ರೆ ನೋಡ್ರಿ ಒಮ್ಮೆ.
ನೀವು ಕುಂದ್ಗೋದವ್ರೆ?
ಹೌದ್ರಿ, ಹೌದು, ಕುಂದಗೋಳ ತಾಲೂಕು ನಮ್ದು, ರಾಮನಕೊಪ್ಪ ಹೊಸಪೇಟೆ ಇದೆ. ಈಗ ಅದು ಹಾಕೋತಿರಲ್ಲ, ಕೈ ಹಾಕ ಬಲ ಇದ್ರ ಮುಂದೆ ಕೈ ಏನಿಲ್ಲ, ತಲೆ ಕಡೆ ಒಂದು ಗೇಣ್ ಬಿಟ್ಟು ಒಯ್ದು ಬಿಟ್ರಿ ಹಂಗೆ.
ಇಲ್ಲಿ ನೋಡೆ ಯಾವ
ಜಕ್ಕೊಂಡ್ ಹೋಗೋಣ ಹಂಗ. ಹಾಂ.
ಹಾಂ, ಒಯ್ರಿ ಹಂಗೆ
ಇಲ್ಲಿ ನೋಡಿ ಇಲ್ಲಿ.
ಒಯ್ರಿ, ಇನ್ನೂ ಒಯ್ರಿ. ಹಾಂ, ಅಲ್ಲಿ ಮಟ್ಟ ಒಯ್ದಿರಾ? ಸಾಕು ಸಾಕು, ತುದಿಗೆ ಹಿಡಿಬೇಡ್ರಿ ಪಾಪ. ರೈಟ್, ಅಷ್ಟು ಮಾಡಿ ಇಲ್ಲಿ ಹಿಡ್ಕೊಂಡು ನೀವು ಕೈ ಬಿಟ್ರೆ ತಾನ ಒಳಗೆ ಹೋಗತ್ತೆ ನೋಡ್ರಿ.
ಹಾ, ಹೋಗ್ ಹೋಗ್.
ಇದು ಯೂಟ್ಯೂಬ್ ಒಳಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಇದು ರೆಸ್ಕ್ಯೂ ಮಾಡ್ತಾರಲ್ಲ, ಅವ್ರ ಅವ್ರ ಮತ್ತೆ
ಆಮೇಲೆ ನೋಡಿ, ನಿಂದ ಮಾಡ್ತೇನೆ ಫಸ್ಟ್.
ನೀರು ಬರ್ತಿ ತಗೋ, ಟಿವ್ಯಾಗ ಕೊಡ್ತಾರೆ. ಏ ಕೂತಲ್ಲ.
ಸಂರಕ್ಷಣೆ ಮಾಡಿದ್ವಿ ಇದನ್ನ. ಇದನ್ನ ಇವತ್ತು ಅಡಿಯಪ್ಪನಾರ ರಿಲೀಸ್ ಮಾಡ್ತಾರ.
ಏನು ನಿನ್ನ ಹೆಸರು?
ನಮ್ಮ ಹೆಸರು ಅಡಿಯಪ್ಪ ಅಂತ ಹೇಳಮ್ಮ, ಇವರು ರಮೇಶ್ ಅಂತ.
ರಮೇಶ್, ನೀ ಇಲ್ಲೇ ಇರೋದ?
ಹೌದ್ರಿ, ಗೋಕುಲ್ ರೀ.
ಎಲ್ಲಿ ಮನಿ ನಿಂದೆ? ಇಲ್ಲಿ ಚನ್ಪೇಟೆಗೆ ಒಬ್ರು ಹಿಡ್ತಾರಲ್ಲ.
ಭಾಳ ಮಂದಿ ಇದಾರಲ್ಲ ಅಲ್ಲ.
ಹಾಂ, ಅದಕ್ಕೆ.
ಭಾಳ ಮಂದಿ ಇದಾರೆ.
ಹಾಂ, ಚನ್ಪೇಟೆಗೆ ಒಂದು ಹುಡುಗ ಹಿಡ್ತೈತಿ ಅದಕ್ಕೆ.
ನಾವು ಮಾತ್ರ ಇಲ್ಲಿ ಈ ಮನೆ ಕಾಯಂ ಕಸ್ಟಮರ್ ಇಲ್ಲಿ.
ಸುಮ್ಮ ಕೂತಲ್ಲದು.
ಕಾಯಂ ಕಸ್ಟಮರ್ ಆಗೋದ್ರು ಬಿಡ್ರಿ, ಯಾವತ್ತು ಒಂದಿತ್ತ ಅಷ್ಟು ಗುದ್ದಾಡಿದ್ರು ಅವರಲ್ಲಿ.
ಆಯ್ತು, ಒಳಗೆ ಪ್ಯಾಕ್. ಹಾಂ ರೀ.
ಅದು ನೀರಲ್ಲಿ ಹರ್ಕೊಂಡು ಹೋಗ್ಬಿಡ್ತಾನೆ, ಸಿಗ್ಲೇ ಇಲ್ಲ. ಆಮೇಲೆ ಅಲ್ಲಿ ಬಂತು ಅಂದ್ರಲ್ಲ.
ಹೌದು, ಆ ಕಡೆ ಬಂದಿತ್ತು ಏನು.
ಹ್ಞೂ. ಹ್ಞೂ.